ಚಾಣಾಕ್ಷ ಎಂದೇ ಪ್ರಸಿದ್ಧಿ ಪಡೆದಿರುವಂತಹ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋದು ವೇಸ್ಟ್ ಎಂದ ಜಾಗತಿಕ ಮಾರುಕಟ್ಟೆಯ ದಿಗ್ಗಜ Warren Buffett. ಚಿನ್ನದ ಮೇಲೆ ಹೂಡಿಕೆ ಮಾಡೋದು ವ್ಯರ್ಥ. ಜಾಗತಿಕ ಮಾರುಕಟ್ಟೆಯ ದಿಗ್ಗಜ ಚಾಣಾಕ್ಷ ಎಂದೇ ಪ್ರಸಿದ್ಧಿ ಪಡೆದಿರುವಂತಹ Warren Buffett ಹೀಗೆ ಯಾಕಂದ್ರು? ಅಮೆರಿಕ ತನ್ನ ಟ್ಯಾರಿಫ್ ಅನ್ನ ವಿಧಿಸೋಕು ಮುನ್ನವೇ ಚಿನ್ನದ ಮೇಲೆ ಸುಂಕ ಇರುತ್ತೋ ಇಲ್ವೋ, ಆದ್ರೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋದು ವೇಸ್ಟ್ ಎಂದ ಜಾಗತಿಕ ಮಾರುಕಟ್ಟೆಯ ದಿಗ್ಗಜ Warren Buffett. ಈ ಹಿಂದೆ ಎರಡು ಸಾವಿರದ ಒಂಬತ್ತರಲ್ಲಿ Warren Buffett ನುಡಿದಿದ್ದ ಭವಿಷ್ಯ ಕೂಡ ನಿಜವಾಗಿದೆ. ಹಾಗಿದ್ರೆ ಇನ್ನು ಮುಂದೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋದು ಕಂಪ್ಲೀಟ್ ವೇಸ್ಟಾ? ಚಿನ್ನ ಖರೀದಿಸೋದೇ ಬೇಡವಾ? ನೀವು ಹಾಕಿದ ಬೆಲೆ ಅಷ್ಟೇ ಇರುತ್ತೆ, ಅದರಲ್ಲಿ ದುಪ್ಪಟ್ಟಾಗೋದಿಲ್ಲ ಅನ್ನುವಂತ ಹೇಳಿಕೆಯನ್ನ ನಿರಂತರವಾಗಿ ಕೊಡ್ತಾ ಬರುವಂತ ವಾರನ್ ಬಫೆಟ್ನ ಭವಿಷ್ಯ ಈವರೆಗೂ ಸುಳ್ಳಾಗಿಲ್ಲ. ಹಾಗಿದ್ರೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಬೇಕಾ ಬೇಡವಾ? ಈ ರಿಪೋರ್ಟ್ನ ಈ ವಿಡಿಯೋದಲ್ಲಿ ನೋಡಿ. Warren Buffett ಹೂಡಿಕೆ ವಲಯದ ದಿಗ್ಗಜ ಹಾಗೂ ಅತ್ಯಂತ ಯಶಸ್ವಿ ವ್ಯಕ್ತಿ. ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಚಾಣಾಕ್ಷ ಎಂದೇ ಪ್ರಸಿದ್ಧಿ ಪಡೆದವರು. ಬಫೆಟ್ ನೆಟ್ ವರ್ತ್ ಹನ್ನೆರಡು ಲಕ್ಷ ಕೋಟಿ ರೂಪಾಯಿಗಳಿಗೂ ಹೆಚ್ಚು. ಆದ್ರೆ ಇವರ ಬಳಿ ಒಂದು ತೊಲವು ಚಿನ್ನ ಇಲ್ಲ. ಕೈಗಾರಿಕಾ ಉದ್ದೇಶಗಳು ಮಾತ್ರ ಆಭರಣ ತಯಾರಿಕೆಗೆ ಬಿಟ್ರೆ ಬೇರೆ ಉಪಯೋಗಕ್ಕೆ ಬಾರದ ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ವ್ಯರ್ಥ ಎಂದೇ ಅವರು ಹೇಳ್ತಿರ್ತಾರೆ. ಚಿನ್ನದ ಬಗ್ಗೆ ಬಫೆಟ್ ಏಕೆ ಇಂಥ ಅಭಿಪ್ರಾಯ ಹೊಂದಿದ್ದಾರೆ? ಚಿನ್ನದ ಹೂಡಿಕೆಯ ಬಗ್ಗೆ ಅವರು ಹೇಳುವುದು ನಿಜವೇ ಅನ್ನೋದನ್ನ ನೋಡೋಣ. ವಾರನ್ ಎಂದಿಗೂ ಚಿನ್ನದ ಮೇಲೆ ಹೂಡಿಕೆ ಮಾಡಿಲ್ಲ ಅಂದ್ಕೊಳ್ಳೇಬೇಡಿ. Warren Buffett ಒಮ್ಮೆ ಅಮೆರಿಕಕ್ಕೆ ಸೇರಿದ ಬ್ಯಾರಿಕ್ ಗೋಲ್ಡ್ ಎಂಬ ಚಿನ್ನದ ಗಣಿಗಾರಿಕಾ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರು. ಆದ್ರೆ ಸ್ವಲ್ಪ ಸಮಯದಲ್ಲೇ ತಮ್ಮ ಸಂಪೂರ್ಣ ಷೇರುಗಳನ್ನ ಮಾರಿದ್ರು. ಆರು ತಿಂಗಳ ಅವಧಿಯಲ್ಲೇ ಅವರು ಬ್ಯಾಂಕ್ ಕಂಪನಿಯಿಂದ ಹೊರಬಂದ್ರು. ಇನ್ನು ಎರಡು ಸಾವಿರದ ಒಂಬತ್ತರಲ್ಲಿ ವಾರನ್ ಹೇಳಿದ್ದ ಭವಿಷ್ಯ ನಿಜವಾಗಿತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಐದು ವರ್ಷಗಳ ನಂತರ ಚಿನ್ನದ ಬೆಲೆ ಎಷ್ಟಾಗಬಹುದೆಂಬ ಪ್ರಶ್ನೆಯನ್ನ ವಾರನ್ ಮುಂದಿಡಲಾಯಿತು. ಆಗ ಅವರು ಬಂಗಾರ ನಿಮ್ಮನ್ನ ನೋಡುವುದನ್ನ ಬಿಟ್ಟು ಬೇರೇನು ಮಾಡುವುದಿಲ್ಲ ಎಂದಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಚಿನ್ನದ ಮೇಲೆ ಹೂಡಿಕೆ ಮಾಡಿದವರಿಗೆ ಎರಡು ಸಾವಿರದ ಹದಿನಾಲ್ಕರ ವೇಳೆಗೆ ಖಾಲಿ ಕೈಗಳು ಮಾತ್ರ ಉಳಿದ್ವು. ಹೀಗೆ ವಾರನ್ ಭವಿಷ್ಯ ಅಕ್ಷರಶಃ ನಿಜವಾಗಿತ್ತು.
Warren Buffett, uh, the uh, the richest uh, person in U S A and also stock market investor, ಅವ್ರು ಹೇಳೋ ಪ್ರಕಾರ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ವೇಸ್ಟು. ಯಾಕಂತಂದರೆ ಅದು ಅಸೆಟ್ ಕ್ರಿಯೇಟ್ ಮಾಡೋದಿಲ್ಲ, ಜೊತೆಗೆ ಅದು ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ. ಎರಡನೇದಾಗಿ ಗೋಲ್ಡ್ ಮೇಲೆ ಯಾಕೆ ಇನ್ವೆಸ್ಟ್ ಮಾಡಬಾರ್ದು ಅಂತ ಹೇಳೋದು ಅಂತಂದರೆ, ಕಾಂಪೌಂಡ್ ಆನ್ಯುವಲ್ ಗ್ರೋತ್ ರೇಟನ್ನ ನಾವು ನೋಡಿದ್ರೆ, ಇನ್ವೆಸ್ಟ್ಮೆಂಟ್ ಮಾಡಿದಾಗ ಗ್ರೋತ್ ರೇಟ್ ಎಷ್ಟಾಗುತ್ತೆ, ನಮ್ಮ ಇನ್ವೆಸ್ಟ್ಮೆಂಟ್ನ ಗ್ರೋತ್ ರೇಟ್ ಏನಾಗುತ್ತೆ ಅಂತ ನೋಡೋದಾದರೆ, ಕಾಂಪೌಂಡ್ ಆನ್ಯುವಲ್ ಗ್ರೋತ್ ರೇಟು ಚಿನ್ನದ ಮೇಲೆ ಫೈವ್ ಪರ್ಸೆಂಟ್ ಗ್ರೋತ್ ರೇಟ್ ಇದ್ದರೆ, just like interest rate, but stock market growth ರೇಟ್ನ ನಾವು ನೋಡಿದಾಗ ಲಾಸ್ಟ್ ಟೂ ತೌಸಂಡ್ ಲೆವೆನ್ನಿಂದ ಫಿಫ್ಟೀನ್ ಪರ್ಸೆಂಟ್ ಹೆಚ್ಚಾಗಿರುವಂಥದ್ದು.
ಒಂದು ಔನ್ಸ್ ಚಿನ್ನ ಖರೀದಿಸಿದ್ರೆ ಕೊನೆಗೆ ನಿಮ್ಮ ಬಳಿ ಉಳಿಯುವುದು ಒಂದು ಔನ್ಸ್ ಮಾತ್ರ. ಇದು ವ್ಯರ್ಥ ಹೂಡಿಕೆ. ಕೆಲವು ಕೈಗಾರಿಕಾ ಅವಶ್ಯಕತೆಗೆ ಮಾತ್ರ ಆಭರಣ ತಯಾರಿಕೆ ಹೊರತುಪಡಿಸಿ ಚಿನ್ನದಿಂದ ಬೇರೇನೂ ಉಪಯೋಗವಿಲ್ಲ ಎಂದು ಬಫೆಟ್ ಎರಡು ಸಾವಿರದ ಹನ್ನೊಂದರಲ್ಲಿ ತಮ್ಮ ಪಾಲುದಾರರಿಗೆ ಹೇಳಿದ್ರು. ಕೃಷಿ ಭೂಮಿ, ಹೊಲಗಳು ಮತ್ತು ವ್ಯವಹಾರಗಳು ಉತ್ಪಾದಕ ಸ್ವತ್ತುಗಳಾಗಿವೆ. ಭೂಮಿ ಮತ್ತು ವ್ಯವಹಾರಗಳ ಮೌಲ್ಯವು ಕಾಲಾನಂತರದಲ್ಲಿ ಸ್ಥಿರವಾಗಿ ಹೆಚ್ಚಾಗುತ್ತೆ. ಮಾರುಕಟ್ಟೆಯಲ್ಲಿ ಅವುಗಳಿಗೆ ಬೇಡಿಕೆ ಇರುತ್ತದೆ ಎಂದು ಬಫೆಟ್ ಹೇಳಿದ್ರು. ಇನ್ನು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿಯವರೆಗಿನ ಚಿನ್ನದ ದರದ ಗ್ರಾಫ್ ಅನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಎರಡು ಸಾವಿರದ ಇಪ್ಪತ್ತರವರೆಗೆ ಚಿನ್ನದ ದರಗಳು ತೀವ್ರವಾಗಿ ಕುಸಿದಿರೋದನ್ನ ನೋಡಬಹುದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾತ್ರ ಒಂದು ಔನ್ಸ್ ಚಿನ್ನದ ಬೆಲೆ ಸಾವಿರದ ಏಳ್ನೂರ ಐವತ್ತು ಡಾಲರ್ಗೆ ಏರಿತ್ತು. ಅಂದಿನಿಂದ ಐದು ವರ್ಷಗಳಲ್ಲಿ ಚಿನ್ನದ ಬೆಲೆ ಶೇಕಡಾ ತೊಂಬತ್ತರಷ್ಟಕ್ಕಿಂತ ಹೆಚ್ಚಾಗಿದೆ.
ಅದಕ್ಕೆ Warren Buffett ಅವರು ಯಾವಾಗಲೂ ಸಜೆಸ್ಟ್ ಮಾಡೋದು ಏನಂತಂದರೆ, invest on stocks and shares ಮೇಲೆ ಮಾಡಿದಾಗ ಹೆಚ್ಚು ಪ್ರಾಫಿಟ್ ಬರುತ್ತೆ, ಹೆಚ್ಚು ಬೆನಿಫಿಟ್ ಆಗುತ್ತೆ. ಬಟ್ ಇನ್ವೆಸ್ಟ್ಮೆಂಟ್ ಆನ್ ಗೋಲ್ಡ್ ಮೇಲೆ ಮಾಡಿದಾಗ ಹೆಚ್ಚು ಹೆಚ್ಚು ಪ್ರಾಫಿಟ್ ಇರಲ್ಲ, ಅದು ಫೈವ್ ಪರ್ಸೆಂಟ್ ಗ್ರೋತ್ ರೇಟನ್ನು ತೋರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ರಿಲೇಟಿವ್ಲಿ ನಾವು ನೋಡಿದಾಗ, ಕಂಪ್ಯಾರಿಟಿವ್ಲಿ ನೋಡಿದಾಗ, investment on stock yields good interest ಅಥವಾ profit. Investment on gold yields very less profit, that is five percent. Investment on stock yields around fifteen percent profit. ಅದರಿಂದ he suggest that investment on stocks are preferably good when compared to investment on gold.
ಇನ್ನು ಇತರರು ದುರಾಸೆಯಿಂದ ಇದ್ದಾಗ ಭಯ ಪಡಬೇಕು, ಇತರರು ಭಯಪಟ್ಟಾಗ ಮಾತ್ರವೇ ದುರಾಸೆಯಿಂದ ವ್ಯವಹರಿಸಬೇಕು ಎಂದೇ Warren Buffett ಹೂಡಿಕೆದಾರರಿಗೆ ಸಲಹೆ ನೀಡ್ತಾರೆ. ಈ ಲಾಜಿಕ್ ಚಿನ್ನದ ವಿಷಯದಲ್ಲೂ ಕೆಲಸ ಮಾಡುತ್ತೆ. ಚಿನ್ನದ ಬೆಲೆ ಏರಿಕೆಗೆ ಹೂಡಿಕೆದಾರರ ಭಯವೇ ಕಾರಣ ಎಂಬುದು ಅವರ ಅಭಿಪ್ರಾಯ. ಹೂಡಿಕೆದಾರರಲ್ಲಿನ ಭಯಪಡುವ ಸಮೂಹ ಮಾಡುವ ಖರೀದಿಯಿಂದಾಗಿ ಚಿನ್ನದ ಬೆಲೆ ಏರುತ್ತಿದೆ ಎನ್ನುತ್ತಾರೆ ಬಫೆಟ್. ಈ ರೀತಿ ಏರಿದ ಬೆಲೆಗಳು ನೋಡಿ ಹೆಚ್ಚಿನ ಜನರು ಚಿನ್ನ ಖರೀದಿಸಲು ಪ್ರಾರಂಭಿಸುತ್ತಾರೆ ಎಂದು ಅವರು ವಿಶ್ಲೇಷಿಸುತ್ತಾರೆ. ಕರೆನ್ಸಿ ಕುಸಿತವಾಗುತ್ತದೆ ಎಂಬ ಭಯ ಚಿನ್ನದ ಖರೀದಿ ಹೆಚ್ಚಿಸುತ್ತದೆ ಎಂದು ಬಫೆಟ್ ಹೇಳ್ತಾರೆ.